ಹಾಯ್ ಗೈಸ್, ನಮಸ್ತೆ. ಮೊದಲಿಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಾವು ಕುಡಿಯೋ ನೀರು ಅಥವಾ ಜ್ಯೂಸು ಎಲ್ಲ ಕುಡಿತೀವಲ್ಲ, ಅದು ಎಷ್ಟು ಪ್ಯೂರ್ ಅಂತ ತಿಳ್ಕೊಳ್ಳೋಣ ಬನ್ನಿ. ಏನಪ್ಪ ಇದು, ಏನೇನೋ ಕುಡಿತೀವಿ, ಅದು ಹೆಂಗಿರುತ್ತೆ ಏನಿರುತ್ತೆ ಅಂತ ಗೊತ್ತಿರಲ್ಲ. ಅದಕ್ಕೆ ನಾನು ನಿಮಗೆ ಹೆಂಗಿರುತ್ತೆ ಏನಿರುತ್ತೆ ಅಂತಂದು ಒಂದು experiment ಮುಖಾಂತರ ತೋರ್ಸಕ್ ಬರ್ತಾ ಇದ್ದೀನಿ. ಅದನ್ನ ನೋಡಿ ನೀವು ನೆಕ್ಸ್ಟ್ ಡಿಸೈಡ್ ಮಾಡ್ಬೋದು ಕುಡಿಬೋದಾ ಬೇಡವಾ ಅಂತ. ಓಕೆ, ಅದಕ್ಕೆ ನಾನು ಕೆಲವೊಂದು ಸಾಫ್ಟ್ ಡ್ರಿಂಕ್ಸು ಮತ್ತು ನೀರು ಅದನ್ನೆಲ್ಲ ತಗೊಂಡು ಚೆಕ್ ಮಾಡ್ತಾ ಇದ್ದೀನಿ. ಅದೆಲ್ಲ ಕುಡಿಯೋಕೆ ಯೋಗ್ಯನಾ ಇಲ್ಲ ಅಂತಂದು ಚೆಕ್ ಮಾಡೋಣ ಬನ್ನಿ. ಅದು ಎಲ್ಲ ಯೋಗ್ಯ ಆದರೆ ನೀವು ಕುಡೀರಿ, ಇಲ್ಲಾಂದ್ರೆ ನಿಮ್ಮಿಷ್ಟ. ಹೆಂಗೆ ಚೆಕ್ ಮಾಡೋದು ಏನಪ್ಪ ಅಂದರೆ, ಟಿ ಡಿ ಎಸ್ ಅಂತ ಬರುತ್ತೆ. ಟಿ ಡಿ ಎಸ್ ಅಂದ್ರೆ ನಿಮಗೆಲ್ಲ ಗೊತ್ತು. ಟಿ ಡಿ ಎಸ್ ಅಂದರೆ ಟ್ಯಾಕ್ಸ್ ಅಲ್ಲಪ್ಪ, ಟ್ಯಾಕ್ಸ್ ಅಂತೂ ಅಲ್ಲ. ಟಿ ಡಿ ಎಸ್ ಅಂದರೆ Total dissolved solids ಅಂತ. ಅದನ್ನ ಚೆಕ್ ಮಾಡೋದೇ ಟಿ ಡಿ ಎಸ್ ಅಂತೀವಿ. ಅದು ನೀರೊಳಗಿರುತ್ತೆ. ಅದನ್ನ ಚೆಕ್ ಮಾಡೋಕ್ಕಂತಾನೆ ಈ ಮಿಷಿನ್ ತರಿಸಿದೀವಿ ನಾವು. ಇದರಿಂದ ನಾವು ಟಿ ಡಿ ಎಸ್ ಎಷ್ಟಿದೆ ಏನಿದೆ ಅಂತ ಎಲ್ಲ ಚೆಕ್ ಮಾಡ್ಬೋದು. ನಮ್ಮ ಡಬ್ಲ್ಯೂ ಎಚ್ ಒ ಪ್ರಕಾರ below three hundred P P M ಇದ್ದರೆ ಮಾತ್ರ ಕುಡಿಯೋಕೆ ನೀರು ಎಕ್ಸಲೆಂಟ್ ಕ್ವಾಲಿಟಿ ಅಂತೆ. ಪಿ ಪಿ ಎಂ ಅಂದರೆ ಪಾರ್ಟ್ಸ್ ಪರ್ ಮಿಲಿಯನ್ ಅಂತ. ಟಿ ಡಿ ಎಸ್ನ ಪಿ ಪಿ ಎಂ ಅಲ್ಲಿ ಅಳೀತಾರೆ, ಪಾರ್ಟ್ಸ್ ಪರ್ ಮಿಲಿಯನ್ ಅಂತ. ಬಿಲೋ ತ್ರೀ ಹಂಡ್ರೆಡ್ ಇದ್ದರೆ ಎಕ್ಸಲೆಂಟ್ ಕ್ವಾಲಿಟಿ ಅಂತೆ. ಓಕೆ, ಲೇಟ್ ಮಾಡ್ದಂಗೆ ಇವತ್ತಿನ ಈ experiment ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನು ಪ್ಯೂರ್ ಸೀಲ್ ಓಪನ್ ಆಗಿರುವ ನೀರು ಬಾಟಲ್ ತಗೊಂಡಿದ್ದೀನಿ. ಇದು ಯಾವ ಕಂಪ್ನಿ ಅಂತ ಹೇಳೋದು ಬೇಡ, ಸುಮ್ಮನೆ ಸ್ಟಾರ್ಟಿಂಗ್ ಯಾಕೆ. ಓಪನ್ ಮಾಡಿ ಇದ್ರೊಳಗೆ ಎಷ್ಟಿದೆ ಟಿ ಡಿ ಎಸ್ ಅಂತ ಚೆಕ್ ಮಾಡೋಣ ಬನ್ನಿ. ಓಕೆ, ಸ್ವಲ್ಪ ನೀರು ಏನ Wow, that guys beauty. Fifty five ತೋರಿಸ್ತಾ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ನನಗೆ ಆಶ್ಚರ್ಯ ಆಗ್ತಾ ಇದೆ. ಫಿಫ್ಟಿ ಫೈವ್ ಅಂದರೆ ಕುಡಿಯೋಕ್ಕೆ ಯೋಗ್ಯನೇ. ಇನ್ನೊಂದ್ಸಲ ಚೆಕ್ ಮಾಡೋಣ. Fifty eight P P M ಅಂತೆ, ಪಾರ್ಟ್ಸ್ ಪರ್ ಮಿಲಿಯನ್ ಅಂತೆ. ನಿಮಗೆ ಕಾಣಿಸ್ತಾ ಇರ್ಬೋದು fifty eight P P M ಅಂತೆ. Okay, not bad. Okay okay ನೀರಾಯಿತು guys. ಇವಾಗ ಫ್ಯಾಂಟ, ಫ್ಯಾಂಟಾದಲ್ಲಿ ಏನಿದೆ ಎಷ್ಟಿದೆ ಅಂತ ಚೆಕ್ ಮಾಡೋಣ ಬನ್ನಿ. ಓಕೆ, ನಾನು ಇಡ್ತಾ ಇದ್ದೀನಿ.
ಗೈಸ್, ಫ್ಯಾಂಟದಲ್ಲಿ two forty seven P P M parts per million. Okay, according to W H O ನಾವು ಫ್ಯಾಂಟೋ ಕುಡಿಬೋದಂತೆ. ತ್ರೀ ಹಂಡ್ರೆಡ್ ಬಿಲೋ ಇದ್ರೆ ಎಕ್ಸಲೆಂಟ್ ಅಂತೆ. Okay, two forty seven is not bad, ಕುಡಿಬೋದು guys. Guys, next Fizz. ಇದು ಆ್ಯಪಲ್ ಫ್ಲೇವರ್ ಫಿಜ್ ಬರುತ್ತಲ್ಲ ಅದು. ದೊಡ್ಡ ಬಾಟ್ಲು ಸಿಗಲಿಲ್ಲ, ಸಿಕ್ಕಿದ್ದಲ್ಲಿ ಅಡ್ಜಸ್ಟ್ ಆಗೋಣ ಬನ್ನಿ. ಇದರಲ್ಲಿ ಏನಿದೆ ಎಷ್ಟಿದೆ ಅಂತಂದು ಚೆಕ್ ಮಾಡೋಣ ಬನ್ನಿ. ಓ, ಒಳ್ಳೆ ಬಿಯರ್ ಇದ್ದಂಗಿದೆ. ಗೈಸ್, ಫಿಜ್ಜಲ್ಲಿ two fifty eight P P M ಅಂತೆ. ಇದನ್ನು ಅಷ್ಟೇ ಕುಡಿಬೋದು. Two fifty eight P P M is not bad according to W H O, ಕುಡಿಬೋದು guys. Next Sipon mango juice. ಇದು ಬಿಂದು ಕಂಪ್ನಿದು ಮ್ಯಾಂಗೋ ಜ್ಯೂಸ್ ಸಿಪಾನ್ ಗೈಸ್. ಇದರಲ್ಲಿ ಎಷ್ಟಿದೆ ಏನಿದೆ ಅಂತ ಚೆಕ್ ಮಾಡೋಣ. ಇಲ್ಲೇನೋ ಕೊಟ್ಟಾರೆ, ಶೇಕ್ ವೆಲ್ ಬಿಫೋರ್ ಯೂಸ್ ಅಂತೆ, ತಪ್ಪು ತಿಳ್ಕೊಂಬಾರ್ದು. ಓಕೆ, ಸಿಪಾನಲ್ಲಿ ಬಂದ್ಬಿಟ್ಟು four double six P P M ಅಂದರೆ four hundred and sixty six P P M ಇದೆ ಗೈಸ್. ಕಾಣಿಸ್ತಾ ಇರ್ಬೋದು ನಿಮಗೆ ಕ್ಲಿಯರಾಗಿ. ಯಾಕಂದರೆ ಇದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ four hundred and sixty six P P M ಇದೆ. According to W H O ಪ್ರಕಾರ not excellent, good, ಕುಡಿಬೋದು, ನಿಮ್ಮ ಇಷ್ಟ. Okay, last and final Coca Cola guys. Coca Cola try ಮಾಡೋಣ ಬನ್ನಿ.
ಇವಾಗ ಹೈಯೆಸ್ಟ್ ಇಷ್ಟರಲ್ಲಿ ಇಷ್ಟೊತ್ತಲ್ಲಿ ಹೈಯೆಸ್ಟು ಬಂದುಬಿಟ್ಟು ಪಿಪಾನು. ಕೊಕೋ ಕೋಲಾ ಬೀಟ್ ಮಾಡುತ್ತಾ ನಿಮ್ಮ ಪ್ರಕಾರ? ಓಕೆ ಗೈಸ್, ಕೊಕೋ ಕೋಲಾ ಬಂದ್ಬಿಟ್ಟು ಫೈವ್ ಫಾರ್ಟಿವರೆಗೂ ಹೋಗಿತ್ತು. ನಾನು ಹೋಲ್ಡ್ ಮಾಡೋದು ಲೇಟ್ ಮಾಡಿದೆ, ಮತ್ತು ಫೈವ್ ಟ್ವೆಂಟಿ ಬಂದಿದೆ. ಕೊಕೋ ಕೋಲಾ ಬಂದ್ಬಿಟ್ಟು five twenty P P M. ಹ್ಞೂ ಕಾಣಿಸ್ತಾ ಇದೆಯಾ? ಓಕೆ ಗೈಸ್, ಇದನ್ನೆಲ್ಲ ನೋಡಿ ಏನಪ್ಪ ಇದು five hundred six hundred near by ಎಲ್ಲ ಇದೆ. ಕೆಲವೊಂದಲ್ಲಿ ಫೈವ್ ಹಂಡ್ರೆಡು ಫೋರ್ ಹಂಡ್ರೆಡು ಇಷ್ಟೆಲ್ಲ ಬಂದಿದೆ, ಕುಡಿಬೋದು ಇಲ್ವಾ ಅಂತ ಅಂದರೆ ಡಬ್ಲ್ಯೂ ಎಚ್ ಒ ಪ್ರಕಾರ below three hundred is excellent quality, above three hundred to six hundred is good quality, six hundred to nine hundred is fair, nine hundred to thousand two hundred not recommendable, thousand two hundred ಕುಡಿದ್ರೆ ಹೊಗೆನೆ ಆಯಿತಾ. ಇದು ಯಾಕಪ್ಪ ಜಾಸ್ತಿ ತೋರಿಸ್ತಾ ಇದೆಯಾ ಅಂದರೆ ಇದರಲ್ಲಿ ಏನೇನು ಇರುತ್ತೆ ಅಂತ ನಿಮಗೆ ಗೊತ್ತು. ಕಾರ್ಬೊನೇಟೆಡ್ ವಾಟರ್, ಶುಗರ್ ಮತ್ತು ಕೆಮಿಕಲ್ಸ್ ಅಷ್ಟೇ. ಶುಗರ್, ಕಾರ್ಬೊನೇಟೆಡ್ ವಾಟರ್ ಇರೋದ್ರಿಂದ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ತೋರಿಸುತ್ತೆ. ಇದೆಲ್ಲ ಇದೆಲ್ಲ ನನಗನ್ಸಿದ್ದು ಗೈಸ್, ನಾನು ಹೇಳಿದ್ದೀನಿ ಅಷ್ಟೇ, ನೀವು ಯಾವ್ದು ಕುಡಿಬೋದು ಯಾವ್ದು ಕುಡಿಬಾರ್ದು ಅಂತ. ಇದರ ಮೇಲೆ ನಿಮ್ಮ ಇಷ್ಟ, ನೀವು ಕುಡಿಬೋದು ಕುಡಿದಂಗೆ ಇರ್ಬೋದು. ಡೈಲಿ ಕುಡ್ದೇವೆ ಅಂದರೆ ಒಂದಿನ ಚಟ್ಟ ಹತ್ತುತ್ತೀರ, not good. ಇದ್ರ ಮೇಲೆ ನಿಮ್ಮ ಇಷ್ಟ. ಇದೇ ಥರ ನಿಮ್ಮ ಹೆಲ್ತಿಗಾಗಲಿ ಇಲ್ಲ ಸೈನ್ಸ್ ಬಗ್ಗೆ ಆಗಲಿ ಎಕ್ಸ್ಪೆರಿಮೆಂಟ್ಗಳು ಹೊಸ್ದಾಗಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ ಒಂದೇ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.